ಅದರಂತೆ ಕರ್ನಾಟಕದಲ್ಲೂ ಕೂಡ ಸಂಭ್ರಮ ಜೋರಾಗಿದೆ. ಹೊಸ ವರ್ಷದ ಆಚರಣೆಗೆ, ಹೊಸ ವರ್ಷವನ್ನ ಸ್ವಾಗತಿಸುವುದಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ republic Kannada ದ ಜೊತೆಗೆ ಮಾತಾಡಿದ್ದಾರೆ. ಬನ್ನಿ, ಅವರು ಹೇಗೆಲ್ಲ ವಿಶ್ ಮಾಡಿದ್ದಾರೆ ನಿಮ್ಗೆಲ್ಲ ನೋಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಾರಾ ಅನುರಾಧ. 2025 ಎಷ್ಟು ಬೇಗ ಹೋಯಿತು, 2026 ಬಂದೇ ಬಿಡ್ತು. ಹೊಸ ವರ್ಷದ ಆಚರಣೆಯನ್ನ ಸಂಭ್ರಮದಿಂದ, ಸುರಕ್ಷತೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಬೆಂಗಳೂರು ಪೊಲೀಸರು ಯಾವಾಗಲೂ ಶ್ರಮ ಪಡ್ತಿರ್ತಾರೆ. ಅದರಲ್ಲೂ ಮಹಿಳೆಯರಿಗೋಸ್ಕರ ಸೇಫ್ಟಿ ಐಲ್ಯಾಂಡ್ ಅಂತ ಮಾಡಿದ್ದಾರೆ. ಅಂದ್ರೆ ನೆರವು ಕೇಂದ್ರಗಳನ್ನ ಮಾಡಿದ್ದಾರೆ. ಎಲ್ಲಿಯಾದ್ರೂ ಈ ಸಂಭ್ರಮ ಆಚರಣೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆದ್ರೆ ಒಂದೇ ಒಂದು ಫೋನ್ ಕಣ್ರಿ, 112 112ಕ್ಕೆ ಕರೆ ಮಾಡಿದ್ರೆ ತಕ್ಷಣ ಪೊಲೀಸರು ಬಂದು ನಿಲ್ತಾರೆ. ನಾವು ಹೊಸ ವರ್ಷವನ್ನ ಬಹಳ ಸುರಕ್ಷಿತವಾಗಿ, ಬಹಳ ಸಂಭ್ರಮದಿಂದ, ಮಹಿಳೆಯರಿಗೆ ಗೌರವ ಕೊಡ್ತಾ ಆಚರಣೆ ಮಾಡೋಣ ಬನ್ನಿ. ಇದು ಬೆಂಗಳೂರು ಪೊಲೀಸರು ಎಲ್ಲರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟ್ ಮಾಡುವಂತ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ನಾನು ನಿಮ್ ಪ್ರತಾಪ್ ನಾರಾಯಣ್. 2025 ಹೇಗೆ ಮುಗೀತು ಅಂತ ಗೊತ್ತಿಲ್ಲ. ಈಗ 2026ಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀರಿ. 2026ನ ತುಂಬಾ ಸಂಭ್ರಮದಿಂದ ಆಚರಿಸೋಣ. At the same time safety ಕೂಡ ತುಂಬಾ ಇಂಪಾರ್ಟೆಂಟ್. ಸೇಫ್ಟಿ ಅಂತ ಬಂದಾಗ ನಮ್ಮ ಹೆಣ್ಮಕ್ಳೇ ಬರೋದು ತಲೆಗೆ. ಆ ಹೆಣ್ಮಕ್ಳನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಬ್ಯಾಂಗ್ಳೂರ್ ಪೊಲೀಸ್ ಅವರು ಸೇಫ್ಟಿ ಐಲ್ಯಾಂಡ್ ನ ಸ್ಥಾಪಿಸಿದ್ದಾರೆ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ಯಾರಿಗಾನ ತೊಂದರೆ ಆದ್ರೆ ಇಮಿಡಿಯೇಟ್ ಆಗಿ ನೀವು ಮಾಡಬೇಕಾಗಿರೋದಿಷ್ಟೇ, 112ಗೆ ಕಾಲ್ ಮಾಡಿ. ಕಾಲ್ ಮಾಡಿ.
ಅದರಂತೆ ಕರ್ನಾಟಕದಲ್ಲೂ ಕೂಡ ಸಂಭ್ರಮ ಜೋರಾಗಿದೆ. ಹೊಸ ವರ್ಷದ ಆಚರಣೆಗೆ, ಹೊಸ ವರ್ಷವನ್ನ ಸ್ವಾಗತಿಸುವುದಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ republic Kannada ದ ಜೊತೆಗೆ ಮಾತಾಡಿದ್ದಾರೆ. ಬನ್ನಿ, ಅವರು ಹೇಗೆಲ್ಲ ವಿಶ್ ಮಾಡಿದ್ದಾರೆ ನಿಮ್ಗೆಲ್ಲ ನೋಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಾರಾ ಅನುರಾಧ. 2025 ಎಷ್ಟು ಬೇಗ ಹೋಯಿತು, 2026 ಬಂದೇ ಬಿಡ್ತು. ಹೊಸ ವರ್ಷದ ಆಚರಣೆಯನ್ನ ಸಂಭ್ರಮದಿಂದ, ಸುರಕ್ಷತೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಬೆಂಗಳೂರು ಪೊಲೀಸರು ಯಾವಾಗಲೂ ಶ್ರಮ ಪಡ್ತಿರ್ತಾರೆ. ಅದರಲ್ಲೂ ಮಹಿಳೆಯರಿಗೋಸ್ಕರ ಸೇಫ್ಟಿ ಐಲ್ಯಾಂಡ್ ಅಂತ ಮಾಡಿದ್ದಾರೆ. ಅಂದ್ರೆ ನೆರವು ಕೇಂದ್ರಗಳನ್ನ ಮಾಡಿದ್ದಾರೆ. ಎಲ್ಲಿಯಾದ್ರೂ ಈ ಸಂಭ್ರಮ ಆಚರಣೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆದ್ರೆ ಒಂದೇ ಒಂದು ಫೋನ್ ಕಣ್ರಿ, 112 112ಕ್ಕೆ ಕರೆ ಮಾಡಿದ್ರೆ ತಕ್ಷಣ ಪೊಲೀಸರು ಬಂದು ನಿಲ್ತಾರೆ. ನಾವು ಹೊಸ ವರ್ಷವನ್ನ ಬಹಳ ಸುರಕ್ಷಿತವಾಗಿ, ಬಹಳ ಸಂಭ್ರಮದಿಂದ, ಮಹಿಳೆಯರಿಗೆ ಗೌರವ ಕೊಡ್ತಾ ಆಚರಣೆ ಮಾಡೋಣ ಬನ್ನಿ. ಇದು ಬೆಂಗಳೂರು ಪೊಲೀಸರು ಎಲ್ಲರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟ್ ಮಾಡುವಂತ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ನಾನು ನಿಮ್ ಪ್ರತಾಪ್ ನಾರಾಯಣ್. 2025 ಹೇಗೆ ಮುಗೀತು ಅಂತ ಗೊತ್ತಿಲ್ಲ. ಈಗ 2026ಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀರಿ. 2026ನ ತುಂಬಾ ಸಂಭ್ರಮದಿಂದ ಆಚರಿಸೋಣ. At the same time safety ಕೂಡ ತುಂಬಾ ಇಂಪಾರ್ಟೆಂಟ್. ಸೇಫ್ಟಿ ಅಂತ ಬಂದಾಗ ನಮ್ಮ ಹೆಣ್ಮಕ್ಳೇ ಬರೋದು ತಲೆಗೆ. ಆ ಹೆಣ್ಮಕ್ಳನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಬ್ಯಾಂಗ್ಳೂರ್ ಪೊಲೀಸ್ ಅವರು ಸೇಫ್ಟಿ ಐಲ್ಯಾಂಡ್ ನ ಸ್ಥಾಪಿಸಿದ್ದಾರೆ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ಯಾರಿಗಾನ ತೊಂದರೆ ಆದ್ರೆ ಇಮಿಡಿಯೇಟ್ ಆಗಿ ನೀವು ಮಾಡಬೇಕಾಗಿರೋದಿಷ್ಟೇ, 112ಗೆ ಕಾಲ್ ಮಾಡಿ. ಕಾಲ್ ಮಾಡಿ.
ಅದರಂತೆ ಕರ್ನಾಟಕದಲ್ಲೂ ಕೂಡ ಸಂಭ್ರಮ ಜೋರಾಗಿದೆ. ಹೊಸ ವರ್ಷದ ಆಚರಣೆಗೆ, ಹೊಸ ವರ್ಷವನ್ನ ಸ್ವಾಗತಿಸುವುದಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ republic Kannada ದ ಜೊತೆಗೆ ಮಾತಾಡಿದ್ದಾರೆ. ಬನ್ನಿ, ಅವರು ಹೇಗೆಲ್ಲ ವಿಶ್ ಮಾಡಿದ್ದಾರೆ ನಿಮ್ಗೆಲ್ಲ ನೋಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಾರಾ ಅನುರಾಧ. 2025 ಎಷ್ಟು ಬೇಗ ಹೋಯಿತು, 2026 ಬಂದೇ ಬಿಡ್ತು. ಹೊಸ ವರ್ಷದ ಆಚರಣೆಯನ್ನ ಸಂಭ್ರಮದಿಂದ, ಸುರಕ್ಷತೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಬೆಂಗಳೂರು ಪೊಲೀಸರು ಯಾವಾಗಲೂ ಶ್ರಮ ಪಡ್ತಿರ್ತಾರೆ. ಅದರಲ್ಲೂ ಮಹಿಳೆಯರಿಗೋಸ್ಕರ ಸೇಫ್ಟಿ ಐಲ್ಯಾಂಡ್ ಅಂತ ಮಾಡಿದ್ದಾರೆ. ಅಂದ್ರೆ ನೆರವು ಕೇಂದ್ರಗಳನ್ನ ಮಾಡಿದ್ದಾರೆ. ಎಲ್ಲಿಯಾದ್ರೂ ಈ ಸಂಭ್ರಮ ಆಚರಣೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆದ್ರೆ ಒಂದೇ ಒಂದು ಫೋನ್ ಕಣ್ರಿ, 112 112ಕ್ಕೆ ಕರೆ ಮಾಡಿದ್ರೆ ತಕ್ಷಣ ಪೊಲೀಸರು ಬಂದು ನಿಲ್ತಾರೆ. ನಾವು ಹೊಸ ವರ್ಷವನ್ನ ಬಹಳ ಸುರಕ್ಷಿತವಾಗಿ, ಬಹಳ ಸಂಭ್ರಮದಿಂದ, ಮಹಿಳೆಯರಿಗೆ ಗೌರವ ಕೊಡ್ತಾ ಆಚರಣೆ ಮಾಡೋಣ ಬನ್ನಿ. ಇದು ಬೆಂಗಳೂರು ಪೊಲೀಸರು ಎಲ್ರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟ್ ಮಾಡುವಂತ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ನಾನು ನಿಮ್ ಪ್ರತಾಪ್ ನಾರಾಯಣ್. 2025 ಹೇಗೆ ಮುಗೀತು ಅಂತ ಗೊತ್ತಿಲ್ಲ, ಈಗ 2026ಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀರಿ. 2026ನ ತುಂಬಾ ಸಂಭ್ರಮದಿಂದ ಆಚರಿಸೋಣ. At the same time safety ಕೂಡ ತುಂಬಾ ಇಂಪಾರ್ಟೆಂಟ್. ಸೇಫ್ಟಿ ಅಂತ ಬಂದಾಗ ನಮ್ಮ ಹೆಣ್ಮಕ್ಳೇ ಬರೋದು ತಲೆಗೆ. ಆ ಹೆಣ್ಮಕ್ಳನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಬ್ಯಾಂಗ್ಳೂರ್ ಪೊಲೀಸ್ ಅವರು ಸೇಫ್ಟಿ ಐಲ್ಯಾಂಡ್ ನ ಸ್ಥಾಪಿಸಿದ್ದಾರೆ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ಯಾರಿಗಾನ ತೊಂದರೆ ಆದ್ರೆ ಇಮಿಡಿಯೇಟ್ ಆಗಿ ನೀವು ಮಾಡಬೇಕಾಗಿರೋದಿಷ್ಟೇ, 112ಗೆ ಕಾಲ್ ಮಾಡಿ. ಕಾಲ್ ಮಾಡಿ.
ಅದರಂತೆ ಕರ್ನಾಟಕದಲ್ಲೂ ಕೂಡ ಸಂಭ್ರಮ ಜೋರಾಗಿದೆ. ಹೊಸ ವರ್ಷದ ಆಚರಣೆಗೆ, ಹೊಸ ವರ್ಷವನ್ನ ಸ್ವಾಗತಿಸುವುದಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ republic Kannada ದ ಜೊತೆಗೆ ಮಾತಾಡಿದ್ದಾರೆ. ಬನ್ನಿ, ಅವರು ಹೇಗೆಲ್ಲ ವಿಶ್ ಮಾಡಿದ್ದಾರೆ ನಿಮ್ಗೆಲ್ಲ ನೋಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಾರಾ ಅನುರಾಧ. 2025 ಎಷ್ಟು ಬೇಗ ಹೋಯಿತು, 2026 ಬಂದೇ ಬಿಡ್ತು. ಹೊಸ ವರ್ಷದ ಆಚರಣೆಯನ್ನ ಸಂಭ್ರಮದಿಂದ, ಸುರಕ್ಷತೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಬೆಂಗಳೂರು ಪೊಲೀಸರು ಯಾವಾಗಲೂ ಶ್ರಮ ಪಡ್ತಿರ್ತಾರೆ. ಅದರಲ್ಲೂ ಮಹಿಳೆಯರಿಗೋಸ್ಕರ ಸೇಫ್ಟಿ ಐಲ್ಯಾಂಡ್ ಅಂತ ಮಾಡಿದ್ದಾರೆ. ಅಂದ್ರೆ ನೆರವು ಕೇಂದ್ರಗಳನ್ನ ಮಾಡಿದ್ದಾರೆ. ಎಲ್ಲಿಯಾದ್ರೂ ಈ ಸಂಭ್ರಮ ಆಚರಣೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆದ್ರೆ ಒಂದೇ ಒಂದು ಫೋನ್ ಕಣ್ರಿ, 112 112ಕ್ಕೆ ಕರೆ ಮಾಡಿದ್ರೆ ತಕ್ಷಣ ಪೊಲೀಸರು ಬಂದು ನಿಲ್ತಾರೆ. ನಾವು ಹೊಸ ವರ್ಷವನ್ನ ಬಹಳ ಸುರಕ್ಷಿತವಾಗಿ, ಬಹಳ ಸಂಭ್ರಮದಿಂದ, ಮಹಿಳೆಯರಿಗೆ ಗೌರವ ಕೊಡ್ತಾ ಆಚರಣೆ ಮಾಡೋಣ ಬನ್ನಿ. ಇದು ಬೆಂಗಳೂರು ಪೊಲೀಸರು ಎಲ್ರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟ್ ಮಾಡುವಂತ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ನಾನು ನಿಮ್ ಪ್ರತಾಪ್ ನಾರಾಯಣ್. 2025 ಹೇಗೆ ಮುಗೀತು ಅಂತ ಗೊತ್ತಿಲ್ಲ, ಈಗ 2026ಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀರಿ.
2026ನ ತುಂಬಾ ಸಂಭ್ರಮದಿಂದ ಆಚರಿಸೋಣ. At the same time safety ಕೂಡ ತುಂಬಾ ಇಂಪಾರ್ಟೆಂಟ್. ಸೇಫ್ಟಿ ಅಂತ ಬಂದಾಗ ನಮ್ಮ ಹೆಣ್ಮಕ್ಳೇ ಬರೋದು ತಲೆಗೆ. ಆ ಹೆಣ್ಮಕ್ಳನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಬ್ಯಾಂಗ್ಳೂರ್ ಪೊಲೀಸ್ ಅವರು ಸೇಫ್ಟಿ ಐಲ್ಯಾಂಡ್ ನ ಸ್ಥಾಪಿಸಿದ್ದಾರೆ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ಯಾರಿಗಾನ ತೊಂದರೆ ಆದ್ರೆ ಇಮಿಡಿಯೇಟ್ ಆಗಿ ನೀವು ಮಾಡಬೇಕಾಗಿರೋದಿಷ್ಟೇ, 112ಗೆ ಕಾಲ್ ಮಾಡಿ. ಕಾಲ್ ಮಾಡಿ.
ಅದರಂತೆ ಕರ್ನಾಟಕದಲ್ಲೂ ಕೂಡ ಸಂಭ್ರಮ ಜೋರಾಗಿದೆ. ಹೊಸ ವರ್ಷದ ಆಚರಣೆಗೆ, ಹೊಸ ವರ್ಷವನ್ನ ಸ್ವಾಗತಿಸುವುದಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ republic Kannada ದ ಜೊತೆಗೆ ಮಾತಾಡಿದ್ದಾರೆ. ಬನ್ನಿ, ಅವರು ಹೇಗೆಲ್ಲ ವಿಶ್ ಮಾಡಿದ್ದಾರೆ ನಿಮ್ಗೆಲ್ಲ ನೋಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಾರಾ ಅನುರಾಧ. 2025 ಎಷ್ಟು ಬೇಗ ಹೋಯಿತು, 2026 ಬಂದೇ ಬಿಡ್ತು. ಹೊಸ ವರ್ಷದ ಆಚರಣೆಯನ್ನ ಸಂಭ್ರಮದಿಂದ, ಸುರಕ್ಷತೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಬೆಂಗಳೂರು ಪೊಲೀಸರು ಯಾವಾಗಲೂ ಶ್ರಮ ಪಡ್ತಿರ್ತಾರೆ. ಅದರಲ್ಲೂ ಮಹಿಳೆಯರಿಗೋಸ್ಕರ ಸೇಫ್ಟಿ ಐಲ್ಯಾಂಡ್ ಅಂತ ಮಾಡಿದ್ದಾರೆ. ಅಂದ್ರೆ ನೆರವು ಕೇಂದ್ರಗಳನ್ನ ಮಾಡಿದ್ದಾರೆ. ಎಲ್ಲಿಯಾದ್ರೂ ಈ ಸಂಭ್ರಮ ಆಚರಣೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆದ್ರೆ ಒಂದೇ ಒಂದು ಫೋನ್ ಕಣ್ರಿ, 112 112ಕ್ಕೆ ಕರೆ ಮಾಡಿದ್ರೆ ತಕ್ಷಣ ಪೊಲೀಸರು ಬಂದು ನಿಲ್ತಾರೆ. ನಾವು ಹೊಸ ವರ್ಷವನ್ನ ಬಹಳ ಸುರಕ್ಷಿತವಾಗಿ, ಬಹಳ ಸಂಭ್ರಮದಿಂದ, ಮಹಿಳೆಯರಿಗೆ ಗೌರವ ಕೊಡ್ತಾ ಆಚರಣೆ ಮಾಡೋಣ ಬನ್ನಿ. ಇದು ಬೆಂಗಳೂರು ಪೊಲೀಸರು ಎಲ್ರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟ್ ಮಾಡುವಂತ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರತಾಪ್ ನಾರಾಯಣ್. 2025 ಹೇಗೆ ಮುಗೀತು ಅಂತ ಗೊತ್ತಿಲ್ಲ. ಈಗ 2026ಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀರಿ. 2026ನ ತುಂಬಾ ಸಂಭ್ರಮದಿಂದ ಆಚರಿಸೋಣ. At the same time safety ಕೂಡ ತುಂಬಾ ಇಂಪಾರ್ಟೆಂಟ್. ಸೇಫ್ಟಿ ಅಂತ ಬಂದಾಗ ನಮ್ಮ ಹೆಣ್ಮಕ್ಳೇ ಬರೋದು ತಲೆಗೆ. ಆ ಹೆಣ್ಮಕ್ಳನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಬ್ಯಾಂಗ್ಳೂರ್ ಪೊಲೀಸ್ ಅವರು ಸೇಫ್ಟಿ ಐಲ್ಯಾಂಡ್ ನ ಸ್ಥಾಪಿಸಿದ್ದಾರೆ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ಯಾರಿಗಾನ ತೊಂದರೆ ಆದ್ರೆ ಇಮಿಡಿಯೇಟ್ ಆಗಿ ನೀವು ಮಾಡಬೇಕಾಗಿರೋದಿಷ್ಟೇ, 11.
ಅದರಂತೆ ಕರ್ನಾಟಕದಲ್ಲೂ ಕೂಡ ಸಂಭ್ರಮ ಜೋರಾಗಿದೆ. ಹೊಸ ವರ್ಷದ ಆಚರಣೆಗೆ, ಹೊಸ ವರ್ಷವನ್ನ ಸ್ವಾಗತಿಸುವುದಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ republic Kannada ದ ಜೊತೆಗೆ ಮಾತಾಡಿದ್ದಾರೆ. ಬನ್ನಿ, ಅವರು ಹೇಗೆಲ್ಲ ವಿಶ್ ಮಾಡಿದ್ದಾರೆ ನಿಮ್ಗೆಲ್ಲ ನೋಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಾರಾ ಅನುರಾಧ. 2025 ಎಷ್ಟು ಬೇಗ ಹೋಯಿತು, 2026 ಬಂದೇ ಬಿಡ್ತು. ಹೊಸ ವರ್ಷದ ಆಚರಣೆಯನ್ನ ಸಂಭ್ರಮದಿಂದ, ಸುರಕ್ಷತೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಬೆಂಗಳೂರು ಪೊಲೀಸರು ಯಾವಾಗಲೂ ಶ್ರಮ ಪಡ್ತಿರ್ತಾರೆ. ಅದರಲ್ಲೂ ಮಹಿಳೆಯರಿಗೋಸ್ಕರ ಸೇಫ್ಟಿ ಐಲ್ಯಾಂಡ್ ಅಂತ ಮಾಡಿದ್ದಾರೆ. ಅಂದ್ರೆ ನೆರವು ಕೇಂದ್ರಗಳನ್ನ ಮಾಡಿದ್ದಾರೆ. ಎಲ್ಲಿಯಾದ್ರೂ ಈ ಸಂಭ್ರಮ ಆಚರಣೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆದ್ರೆ ಒಂದೇ ಒಂದು ಫೋನ್ ಕಣ್ರಿ, 112 112ಕ್ಕೆ ಕರೆ ಮಾಡಿದ್ರೆ ತಕ್ಷಣ ಪೊಲೀಸರು ಬಂದು ನಿಲ್ತಾರೆ. ನಾವು ಹೊಸ ವರ್ಷವನ್ನ ಬಹಳ ಸುರಕ್ಷಿತವಾಗಿ, ಬಹಳ ಸಂಭ್ರಮದಿಂದ, ಮಹಿಳೆಯರಿಗೆ ಗೌರವ ಕೊಡ್ತಾ ಆಚರಣೆ ಮಾಡೋಣ ಬನ್ನಿ. ಇದು ಬೆಂಗಳೂರು ಪೊಲೀಸರು ಎಲ್ರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟ್ ಮಾಡುವಂತ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರತಾಪ್ ನಾರಾಯಣ್. 2025 ಹೇಗೆ ಮುಗೀತು ಅಂತ ಗೊತ್ತಿಲ್ಲ. ಈಗ 2026ಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀರಿ.
2026ನ ತುಂಬಾ ಸಂಭ್ರಮದಿಂದ ಆಚರಿಸೋಣ. At the same time safety ಕೂಡ ತುಂಬಾ ಇಂಪಾರ್ಟೆಂಟ್. ಸೇಫ್ಟಿ ಅಂತ ಬಂದಾಗ ನಮ್ಮ ಹೆಣ್ಮಕ್ಳೇ ಬರೋದು ತಲೆಗೆ. ಆ ಹೆಣ್ಮಕ್ಳನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಬ್ಯಾಂಗ್ಳೂರ್ ಪೊಲೀಸ್ ಅವರು ಸೇಫ್ಟಿ ಐಲ್ಯಾಂಡ್ ನ ಸ್ಥಾಪಿಸಿದ್ದಾರೆ. ಇದ್ರ ಮೇನ್ ಉದ್ದೇಶ ಏನಂದ್ರೆ, ಯಾರಿಗಾನ ತೊಂದರೆ ಆದ್ರೆ ಇಮಿಡಿಯೇಟ್ ಆಗಿ ನೀವು ಮಾಡಬೇಕಾಗಿರೋದಿಷ್ಟೇ, 112ಗೆ ಕಾಲ್ ಮಾಡಿ. ಕಾಲ್ ಮಾಡಿ.